ಏನ್ ಇಷ್ಟ ಆಯ್ತು ಸಿನಿಮಾದಲ್ಲೆಲ್ಲ?
ಲವ್ ಸ್ಟೋರಿ ತುಂಬ ಇಷ್ಟ ಆಯ್ತು, ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಚೆನ್ನಾಗಿದೆಯಾ? ಇಷ್ಟ ನೋಡ್ತೀರಾ?
ನೋಡ್ಬೋದು.
ತುಂಬಾ ಚೆನ್ನಾಗಿದೆ. Wonderful, wonderful, wonderful.
ಸಿನಿಮಾದಲ್ಲಿ ಆಕ್ಚುಲಿ
ಫಸ್ಟಿಂದನೇ ಚೆನ್ನಾಗಿ, ಕೊನೆವರೆಗೂ ಚೆನ್ನಾಗಿದೆ.
ಒನ್ ಇಷ್ಟ ಆಯ್ತು, ಟೂ ಇಷ್ಟ ಆಯ್ತಾ ನಿಮ್ಗೆ?
ಎಲ್ಲ ಸೂಪರ್.
ಎರಡು ಇಷ್ಟ ಆಯ್ತು. ಬಾಸ್ ಹೆಂಗೆ?
ತುಂಬ ಚೆನ್ನಾಗಿದೆ ಫಿಲಮ್.
ಸರ್, ಒನ್ ಇಷ್ಟ ಆಯ್ತು, ಟೂ ಇಷ್ಟ ಆಯ್ತು?
ಚೆನ್ನಾಗಿದೆ, ನೋಡ್ಬೋದು, ಚೆನ್ನಾಗಿದೆ.
Fine, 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 good, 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 good. ಅಷ್ಟೇ, ಅಷ್ಟೇ, ಅಷ್ಟೇ. ಇಲ್ಲ.
ಹೇಗಿತ್ತು?
ಹೋಗ್ಬರ್ತೀನಿ ಸ್ಕೂಲ್, ಹಾಂ ಹೋಗ್ಬರ್ತೀನಿ. ಚೆನ್ನಾಗಿದೆ, ಸೂಪರ್ ಆಗಿದೆ, ಸೂಪರ್ ಚೆನ್ನಾಗಿ. ಕ್ಲೈಮ್ಯಾಕ್ಸು ಅವರು ಚೆನ್ನಾಗಿ ಸೂಪರ್ ಆಗಿದೆ ಸಿನಿಮಾ.
ನಿಮಗೆ ಒನ್ ಇಷ್ಟ ಆಯ್ತು, ಟೂ ಇಷ್ಟ ಆಯ್ತು?
Full cinema super.
ಅಲ್ಲ, Sanju Weds Geetha ಒಂದ್ಗಿಂತ ಚೆನ್ನಾಗಿದೆ ಇದು.
ಏ ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ.
ಸರ್, ಹೇಗಿತ್ತು?
Super, super, super. Acting ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ತುಂಬ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಫಿಲಮ್ ತುಂಬ ಸಕ್ಸಸ್ ಆಗುತ್ತೆ.
ಬ್ಯೂಟಿಫುಲ್ ಬ್ಯೂಟಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ನಮ್ಮ ಕಿಟ್ಟಿ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ.
ರಚಿತಾ ಮೇಡಮ್ ಆ್ಯಕ್ಟಿಂಗ್ ಇಷ್ಟ ಆಗಲಿ?
ಕೋರ್ಸ್ ಹೌದು, ಚೆನ್ನಾಗಿದೆ. ಬಟ್ ಕಿಟ್ಟಿ ಸರ್ ಇದು ಕಮ್ ಬ್ಯಾಕ್ ಫಿಲ್ಮ್ ಆಗಿದೆ ಅಷ್ಟೇ.
ಫಸ್ಟ್ ಹಾಫ್ ಇಷ್ಟ ಆಯ್ತಾ, ಸೆಕೆಂಡ್ ಹಾಫ್?
ಸೆಕೆಂಡ್ ಹಾಫ್ ತುಂಬ ಇಷ್ಟ ಆಯಿತು. ನಮ್ಮ ವೀವರ್ಸ್ ಬಗ್ಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಅದೊಂಥರ ಎಮೋಷನ್ ಇನ್ನೂ ಅದು.
ಒಂದು ಎಮೋಷನಲ್ ಡೈಲಾಗ್ ಬರುತ್ತೆ, ಅದ್ರ ಬಗ್ಗೆ ಹೇಳಿ.
ಅದ್ರ ಬಗ್ಗೆ ಜನ ಬಂದು ನೋಡಲಿ. ಸೊ ಪ್ಲೀಸ್ ಎಲ್ಲರೂ ಬಂದು.
ಸಿನಿಮಾ ಸೂಪರ್ ಆಗಿತ್ತು ಸರ್, 100 ಡೇಸ್ ಗ್ಯಾರಂಟಿ. ಯಾಕೆಂದರೆ ಸಂಜು ಮತ್ತು ಗೀತಾ ಥರ ಪಾರ್ಟ್ 2 ಪಾರ್ಟ್ 1 ಅಲ್ಲ ಇದು. ಇದೇ ಸಬ್ಜೆಕ್ಟ್ ಬೇರೆ, ಅದೇ ಸಬ್ಜೆಕ್ಟ್ ಬೇರೆ. ಕತೆ ಮಾತ್ರ ತುಂಬ ಅದ್ಭುತವಾಗಿದೆ. ಮತ್ತು ಸ್ವಿಟ್ಜರ್ಲ್ಯಾಂಡ್ ಅಂತೂ ನಾವು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ಮತ್ತೊಂದ್ಸಲಿ ಬಂದು ನಾನು ಖಂಡಿತ ನೋಡೇ ನೋಡ್ತೀನಿ. ಆಮೇಲೆ ನಮ್ಮ ನೇಕಾರರ ಬಗ್ಗೆ ಒಂದು ಮಗ್ಗಗಳ ಬಗ್ಗೆ ಹೇಳಿದ್ದಾರೆ, ಅದು ಅದ್ಭುತವಾಗಿತ್ತು, ತುಂಬ ತುಂಬ ಚೆನ್ನಾಗಿತ್ತು. ಸೂಪರ್ ಡೂಪರ್ 100 ದಿವಸ ಖಂಡಿತ ಓಡೇ ಓಡುತ್ತೆ ಅಂತ ನನ್ನ ಅನಿಸಿಕೆ. ಮತ್ತೆ ನಾನು ಮತ್ತೆ ಸಿನಿಮಾ ಬಂದು ನೋಡ್ತೀನಿ, ಯಾಕೆಂದರೆ ಅಷ್ಟು ಚೆನ್ನಾಗಿದೆ. ಎಲ್ಲರೂ ಕರ್ನಾಟಕದ ಪ್ರೇಕ್ಷಕರು, ಕನ್ನಡದ ಸಿನಿ ಪ್ರೇಮಿಗಳು ಖಂಡಿತ ಈ ಸಿನಿಮಾ ಬಂದು ನೋಡಲಿ ಅಂತ ಹಾರೈಸ್ತೀನಿ. ಸೊ ಆಲ್ the best ಎಲ್ಲರಿಗೂ. Thank you sir.
ಚೆನ್ನಾಗಿತ್ತು, ಲವ್ ಸ್ಟೋರಿ ಚೆನ್ನಾಗಿತ್ತು, ಸ್ಟೈಲಿಶ್ ಆಗಿತ್ತು, ಸ್ಟೈಲಿಶ್ ಲವ್ ಸ್ಟೋರಿ ಚೆನ್ನಾಗಿದೆ.
ಸರ್, ನಿಮಗೆ Sanju Weds Geetha 1 ಇಷ್ಟ ಆಯ್ತು, ಟೂ ಇಷ್ಟ ಆಯ್ತು?
ಬೋತ್.
ಒನ್ಗಿಂತ ಚೆನ್ನಾಗಿ ಮಾಡಿದ್ದಾರೆ.
ಡಿಫ್ರೆಂಟ್ ಲವ್ ಸ್ಟೋರಿ ಚೆನ್ನಾಗಿತ್ತು, ಯೂನಿಕ್ ಆಗಿತ್ತು ಅಷ್ಟೇ. Thank you.